ನನಗೆ ಇಂಟರ್ನೆಟ್ನಲ್ಲಿ ಸಿಗುವ ಮಾಹಿತಿಯನ್ನು ನಾನು ನಂಬಬಹುದೇ ಎಂದು ನನಗೆ ಹೇಗೆ ತಿಳಿಯುವುದು? ಗೂಗಲ್ ಅನ್ನು ಬಳಸಿಕೊಂಡು ನಿಮ್ಮ ಎಲ್ಲ ಅಗತ್ಯತೆಗಳಿಗೆ ಸಹಾಯ ಮಾಡುವ ಮಾಹಿತಿಯನ್ನು ಹುಡುಕಲು ಇಂಟರ್ನೆಟ್ ಸುಲಭಗೊಳಿಸುತ್ತದೆ. ಉದಾಹರಣೆಗೆ, ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತಹ ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡುವ ಯೋಜನೆಗಳ ಕುರಿತು ಇನ್ನಷ್ಟು ತಿಳಿದುಕೊಳ್ಳಲು ನೀವು ಇದನ್ನು ಬಳಸಬಹುದು. ನಿಮ್ಮ ವ್ಯಾಪಾರಕ್ಕಾಗಿ ನೀವು ಬಳಸುವ ಉತ್ಪನ್ನಗಳ ಬೆಲೆಗಳನ್ನು ಹುಡುಕಲು ಸಹ ನೀವು ಇದನ್ನು ಬಳಸಬಹುದು. ನನ್ನ ಕುಟುಂಬ ಮತ್ತು ನಾನು ನಮ್ಮ ಇಳುವರಿಯನ್ನು ಹೆಚ್ಚಿಸಲು ಕೃಷಿ ತಂತ್ರಗಳ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಹುಡುಕುತ್ತೇವೆ. ನಮ್ಮ ಮನೆಯ ಹೊರಗೆ ಕುಟುಂಬಕ್ಕಾಗಿ ನಾವು ಬೆಳೆಯುವ ತರಕಾರಿಗಳೊಂದಿಗೆ ನಮಗೆ ಸಹಾಯ ಮಾಡುತ್ತದೆ. ನಾನು ಮಾಹಿತಿಯನ್ನು ಹುಡುಕಲು ಗೂಗಲ್ ಅನ್ನು ಬಳಸಿದಾಗ ಅದು ನನಗೆ ಉಪಯುಕ್ತವಾಗಬಹುದಾದ ಬಹಳಷ್ಟು ಬರಹಗಳು, ವಿಡಿಯೋಗಳು ಮತ್ತು ಚಿತ್ರಗಳನ್ನು ತೋರಿಸುತ್ತದೆ. ಆದರೆ ಇಂಟರ್ನೆಟ್ನಲ್ಲಿನ ಎಲ್ಲ ಮಾಹಿತಿಯು ನಿಜ ಅಥವಾ ನಿಖರವಲ್ಲ. ಹಾಗಾಗಿ ನಾನು ಯಾವ ಮಾಹಿತಿಯನ್ನು ನಂಬಬಹುದು ಎಂಬುದನ್ನು ನಿರ್ಧರಿಸಲು ನನಗೆ ಸಹಾಯ ಮಾಡಲು ನಾನು ಕೆಲವು ಹಂತಗಳನ್ನು ಅನುಸರಿಸುತ್ತೇನೆ. ನಾನು ಏನು ಮಾಡುತ್ತೇನೆ ಎಂದು ತೋರಿಸುತ್ತೇನೆ. ನಾನು ನನ್ನ ಫೋನ್ ಅನ್ನು ತೆಗೆದುಕೊಂಡು ಕೆಳಭಾಗದಲ್ಲಿರುವ ದೊಡ್ಡ ಬಟನ್ ಅನ್ನು ಒತ್ತಿ ಹಿಡಿದುಕೊಳ್ಳುತ್ತೇನೆ. ಗೂಗಲ್ ಅಸಿಸ್ಟೆಂಟ್ ತೆರೆಯುತ್ತದೆ. ನನಗೆ ಬೇಕಾಗಿರುವುದನ್ನು ನಾನು ಇಂಟರ್ನೆಟ್ನಲ್ಲಿ ಹುಡುಕಬೇಕಾಗಿದೆ. ನೀವು ಮೈಕ್ ಬಟನ್ ಅನ್ನು ನೋಡಬಹುದು. ನಾವು ಹುಡುಕುತ್ತಿರುವುದನ್ನು ಹೇಳುವಾಗ ಮೈಕ್ ಅನ್ನು ಒತ್ತಿ ಮತ್ತು ಅದನ್ನು ನನ್ನ ಬೆರಳಿನಿಂದ ಹಿಡಿದಿಟ್ಟುಕೊಳ್ಳಬೇಕು. ಇದರಿಂದ ಗೂಗಲ್ ಅಸಿಸ್ಟೆಂಟ್ ಅದನ್ನು ಹುಡುಕಬಹುದು. ನಾನು ಆಸಕ್ತಿ ಹೊಂದಿರುವ ಮಾಹಿತಿಯನ್ನು ಪಡೆಯಲು ನಾನು ಮೈಕ್ ಒತ್ತಿ ಹಿಡಿದು ಆಲೂಗಡ್ಡೆ ಕೀಟಗಳು ಮತ್ತು ರೋಗಗಳು ಎಂದು ಹೇಳುತ್ತೇನೆ. ನಾನು ಆಲೂಗಡ್ಡೆಯ ಬಗ್ಗೆ ಮಾಹಿತಿಯನ್ನು ಹುಡುಕುತ್ತಿದ್ದೇನೆ, ಆದರೆ ನೀವು ತಿಳಿದುಕೊಳ್ಳಲು ಬಯಸುವ ಯಾವುದನ್ನಾದರೂ ನೀವು ನೋಡಬಹುದು. ಒಮ್ಮೆ ನನಗೆ ಬೇಕಾದುದನ್ನು ನಾನು ಹೇಳಿದ ನಂತರ ಗೂಗಲ್ ಅಸಿಸ್ಟೆಂಟ್ ತಾನು ಕಂಡುಕೊಂಡ ಎಲ್ಲ ವಿಭಿನ್ನ ಮಾಹಿತಿಯನ್ನು ನನಗೆ ತೋರಿಸುತ್ತದೆ. ನಾನು ಓದುವುದಕ್ಕಿಂತ ಹೆಚ್ಚಾಗಿ ವಿಡಿಯೋಗಳನ್ನು ನೋಡಲು ಬಯಸುತ್ತೇನೆ. ಆದ್ದರಿಂದ ನಾನು ಮೇಲ್ಭಾಗದಲ್ಲಿರುವ ವಿಡಿಯೋಗಳು ಪದದ ಮೇಲೆ ಪ್ರೆಸ್ ಮಾಡುತ್ತೇನೆ. ಇದು ಈಗ ನನಗೆ ಕೃಷಿ ವಿಡಿಯೋಗಳನ್ನು ಮಾತ್ರ ತೋರಿಸುತ್ತದೆ. ಪ್ರತಿ ವಿಡಿಯೋದ ಮುಂದೆ ವಿಡಿಯೋವನ್ನು ಮಾಡಿದವರ ಹೆಸರು ಮತ್ತು ಲೋಗೋವನ್ನು ನಾನು ನೋಡಬಹುದು. ನಾನು ಗುರುತಿಸುವ ಮತ್ತು ನಂಬುವ ಕೃಷಿ ವಿಶ್ವವಿದ್ಯಾಲಯಗಳು ಅಥವಾ ಸಂಸ್ಥೆಗಳಂತಹ ಹೆಸರುಗಳಿಂದ ವಿಡಿಯೋಗಳ ಮೇಲೆ ಪ್ರೆಸ್ ಮಾಡಲು ಪ್ರಯತ್ನಿಸುತ್ತೇನೆ.
ಆದರೆ ನೀವು ಹೆಸರನ್ನು ಗುರುತಿಸದಿದ್ದರೂ ಸಹ ವಿಡಿಯೋ ಮೇಲೆ ಕ್ಲಿಕ್ ಮಾಡಬಹುದು. ನಾನು ಈ ರೀತಿಯಲ್ಲಿ ಸಾಕಷ್ಟು ಉತ್ತಮ ಮಾಹಿತಿಯನ್ನು ಕಂಡುಹಿಡಿದಿದ್ದೇನೆ. ನೀವು ಹೆಚ್ಚಿನ ವಿಡಿಯೋಗಳನ್ನು ವೀಕ್ಷಿಸಲು ಪ್ರಾರಂಭಿಸಿದಾಗ ನೀವು ಇಷ್ಟಪಡುವ ಜನರನ್ನು ನೀವು ಕಾಣಬಹುದು ಮತ್ತು ಅವರ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದು. ಒಮ್ಮೆ ನನಗೆ ಇಷ್ಟವಾಗುವ ವಿಡಿಯೋವನ್ನು ಕಂಡುಕೊಂಡ ನಂತರ ಅದನ್ನು ಪ್ಲೇ ಮಾಡಲು ತ್ರಿಕೋನದಂತೆ ಕಾಣುವ ಬಟನ್ ಅನ್ನು ನಾನು ಒತ್ತುತ್ತೇನೆ. ನಾನು ವಿಡಿಯೋವನ್ನು ನೋಡಿದ ನಂತರ ನಾನು ಹಿಂತಿರುಗಿ ಮತ್ತು ಅವರು ಏನು ಹೇಳುತ್ತಿದ್ದಾರೆ ಎಂಬುದನ್ನು ಹೋಲಿಸಲು ಕೆಲವು ಇತರ ವಿಡಿಯೋಗಳನ್ನು ಕ್ಲಿಕ್ ಮಾಡುತ್ತೇನೆ. ನಾನು ಹಿಂದೆ ಹೋಗಲು ಎಡಗಡೆ ಇರುವ ಬಾಣವನ್ನು ಒತ್ತಿ ವಿಡಿಯೋಗಳ ಪಟ್ಟಿಗೆ ಹಿಂತಿರುಗಿ ಮತ್ತು ಬೇರೊಂದು ಆಯ್ಕೆ ಮಾಡುತ್ತೇನೆ. ಇದರಲ್ಲಿಯೂ ಸಹ ಅದೇ ಸಲಹೆಯನ್ನು ನೀಡುತ್ತಿದ್ದಾರೆ, ಆದರೆ ಇದರಲ್ಲಿ ಒಬ್ಬ ರೈತ ಮಾತನಾಡುತ್ತಿದ್ದಾನೆ ಮತ್ತು ಅವನು ತನ್ನ ನಿಜವಾದ ಹೊಲವನ್ನು ತೋರಿಸುತ್ತಿದ್ದಾನೆ. ಆದ್ದರಿಂದ ನಾನು ಅದನ್ನು ಇಷ್ಟಪಡುತ್ತೇನೆ. ನನ್ನ ಆಲೂಗಡ್ಡೆ ಕೀಟಗಳು ಒಂದೇ ರೀತಿ ಕಾಣಿಸುತ್ತವೆ. ಅನೇಕ ವಿಡಿಯೋಗಳು ಒಂದೇ ವಿಷಯವನ್ನು ಹೇಳುತ್ತಿದ್ದರೆ ಮಾಹಿತಿಯು ಹೆಚ್ಚು ವಿಶ್ವಾಸಾರ್ಹ ಮತ್ತು ಸರಿಯಾಗಿರುತ್ತದೆ ಎಂದು ನನಗೆ ತಿಳಿದಿದೆ. ಕೆಲವೊಮ್ಮೆ ನೀವು ಸ್ಪಷ್ಟವಾಗಿ ತಪ್ಪಾಗಿರುವ ಮಾಹಿತಿಯನ್ನು ಕಾಣಬಹುದು. ಕೀಟಗಳನ್ನು ತಡೆಗಟ್ಟಲು ನಿಮ್ಮ ಸಸ್ಯಗಳಿಗೆ ಆಲ್ಕೋಹಾಲ್ ಹಾಕಲು ಹೇಳುವ ವಿಡಿಯೋವನ್ನು ಒಮ್ಮೆ ನಾನು ನೋಡಿದೆ. ಹಾ, ಅದು ನಿಜವಾಗಲಾರದು ಎಂದು ನನಗೆ ತಿಳಿದಿತ್ತು. ಒಬ್ಬ ರೈತನಾಗಿ ಹೇಗೆ ಜಾಗರೂಕನಾಗಿರಬೇಕೆಂದು ನನಗೆ ತಿಳಿದಿದೆ. ನಾನು ಇಂಟರ್ನೆಟ್ನಲ್ಲಿ ಮಾಹಿತಿಯಾಗಿ ಹುಡುಕುತ್ತಿರುವಾಗಲೂ ಇದು ಒಂದೇ ಆಗಿರುತ್ತದೆ. ಅಸಂಭವವೆಂದು ತೋರುವ ಅಥವಾ ನಿಮಗೆ ಅನಾನುಕೂಲವಾಗುವಂತಹ ಯಾವುದಾದರೂ ಇದ್ದರೆ ನಾನು ಅದನ್ನು ನಿರ್ಲಕ್ಷಿಸುತ್ತೇನೆ ಮತ್ತು ಬೇರೆ ವಿಡಿಯೋವನ್ನು ಹುಡುಕುತ್ತೇನೆ. ನೀವೇಕೆ ಪ್ರಯತ್ನಿಸಬಾರದು? ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.